ಹೊಸ ವರ್ಷದ ಆಚರಣೆಯನ್ನ ಯುವಕ ಯುವತಿಯರು ಎಷ್ಟು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ರು.
ಅಯ್ಯೋ,
ಸಂಭ್ರಮ ಪಡಲಿ, ಖುಷಿ ಪಡಲಿ, ಬಟ್ ಅದೇ ಸಂಭ್ರಮನ, ಅದೇ ಖುಷಿನ ಅವರ ಒಂದು ಏನು ಜರ್ನಿ, ಲೈಫ್ ಜರ್ನಿ ಅಥವಾ ಅದು ಕೆಲಸನೋ ಅಥವಾ ಒಂದು ವಿದ್ಯೆನೋ ಒಂದು ಶಿಕ್ಷಣದಲ್ಲೋ ತೋರಿಸ್ತಾರಾ ಅಂತ ಅಂದಾಗ ಅದು ಕಂಪ್ಲೀಟ್ಲಿ ಝೀರೋ ಆಗಿರುತ್ತೆ. ಇದಕ್ಕೆ ಈ ಥರದ ಒಂದು ಡಿಫ್ರೆನ್ಸಸ್ ದಿನಗಳದಂತೆ ಜಾಸ್ತಿ ಆಗ್ತಾ ಇದೆ. ಅಂದರೆ ಪಾಶ್ಚಿಮಾತ್ಯದ ಒಂದು ನಾವೇನು ಸಂಸ್ಕೃತಿಯನ್ನ ಫಾಲೋ ಮಾಡ್ತಾ ಇದ್ದೀವಿ, ಬಟ್ ಇದು ಎಲ್ಲೋ ಯುವ ಜನತೆಯನ್ನ ಇವತ್ತಿನ ಪೀಳಿಗೆಗೆ ದಾರಿ ತಪ್ಪಿಸುವಂತಹ ಕೆಲಸ ಆಗ್ತಾ ಇದೆಯಾ ಅಂತ.
ಸಂಸ್ಕೃತಿ.
ಖಂಡಿತ ನಾನು ಹೇಳ್ತೀನಿ ನೋಡಿ, ನಾವು ಏನಾಗ್ತಾ ಇದೀವಿ ಅಂದರೆ ಮಕ್ಕಳು ಹೆಂಗೆಂಗೆ ದೊಡ್ಡವರಾಗ್ತಾರೋ ಹಂಗಂಗೆ ಡಿಟ್ಯಾಚ್ ಆಗ್ತಾ ಹೋಗ್ತಾರೆ ಪೇರೆಂಟ್ಸಿಂದ.
ಕರೆಕ್ಟ್.
ವಯಸ್ಸಾದಂಗೆ ಆದಂಗೆ ಆದಂಗೆ ದೂರ ದೂರ ಹೋಗ್ತಾರೆ. ಏನಕ್ಕೆ ಅಂತಂದರೆ, ಒಂದು ನಾವು ವ್ಯಾಲ್ಯೂ ಟೈಮ್ ಅವ್ರು ಕೊಡಲ್ಲ, ಪೇರೆಂಟ್ಸ್ ಆದರೂ ಅಷ್ಟೇ, ಮಕ್ಕಳಾದರೂ ಅಷ್ಟೇ.
ಕರೆಕ್ಟ್.
ನಾವೇನು ಮಾಡ್ತೀವಿ, ಮಗು ಏನಾರು ಆಟ ಮಾಡ್ತಾ ಮೊಬೈಲ್ ಕೊಡ್ತೀವಿ. ಸೊ ಮೊಬೈಲ್ ಜೊತೆ ಅದು ಅಟ್ಯಾಚ್ ಆಗುತ್ತೆ, ಅದ್ರ ಸ್ಕ್ರೀನ್ ಟೈಮ್ ಜಾಸ್ತಿ ಆಗುತ್ತೆ.
ಖಂಡಿತ ಸರ್, ಸತ್ಯ ಅದು.
ಟಿವಿ ನೋಡ್ಕೊಳುತ್ತೆ, ಲ್ಯಾಪ್ಟಾಪ್ ಕೊಡ್ತೀವಿ, ಅವ್ನು ದೊಡ್ಡವನಾದ್ಮೇಲೆ ಟ್ಯಾಬ್ ಕೊಡ್ತೀವಿ, ಲ್ಯಾಪ್ಟಾಪ್ ಕೊಡ್ತೀವಿ. ಸೊ ನಿಮ್ಮ ಜೊತೆ ಅವ್ನಿಗೆ ಯಾವುದೇ ರೀತಿ ಬಾಂಡಿಂಗ್ ನೀವು ಆಗ್ತಾ ಇಲ್ಲ, ಅವನು ವರ್ಚುವಲ್ ಲೈಫಲ್ಲಿ ಅವ್ನು ಬದುಕ್ತಾ ಇದ್ದಾನೆ.
ಹೌದು,
ಸೊ ನೀವು ಮೊಬೈಲ್ ಕೊಟ್ರಿ, ಮೊಬೈಲ್ ಕೊಟ್ಟ ಮೇಲೆ ಏನು ಮಾಡ್ತಾನೆ ಅವನು, ಇಂಟರ್ನೆಟ್ಟು ಮತ್ತೊಂದು ಮಗದೊಂದು ಇವೆಲ್ಲ ಮಾಡ್ತಿರ್ತಾನೆ.
ನಿಜ.
ಆಮೇಲೆ ಅವನು ಒಬ್ಬನೇ ಇರ್ತಾನೆ. ಯಾವಾಗ ಮನುಷ್ಯ ಒಬ್ಬನೇ ಇರ್ತಾನೋ ಅವಾಗ ಅವನಲ್ಲಿ ಬರೋ ಥಾಟ್ಸ್ ಎಲ್ಲ ನೆಗೆಟಿವ್ ಆಗಿರ್ತವೆ.
ಹೌದು.
ಸೊ ಅವೆಲ್ಲ ಅವ್ನು ಮಾಡೋವಂಥವು, ಸರ್ಚ್ ಮಾಡುವಂಥವೆಲ್ಲ ಏನಿರ್ತವೆ ಒಂದು ನೆಗೆಟಿವ್ ಆಗಿರ್ತವೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಅವ್ನಿಗೆ ಬೇರೆಯೇ ಒಂದು ಜಗತ್ತು ಸಿಗುತ್ತೆ.
ಹ್ಮ್.
ಸೊ ಅದ್ರ ಜೊತೆ ಸಂಪರ್ಕ ಅವೆಲ್ಲ ಏನಂತಂದರೆ ಡ್ರಗ್ಸು, ಸಿಗರೇಟು. ಅದ್ರ ಜೊತೆಗೆ ಈಗ ಹೊಸದೊಂದು ಬಂದಿದೆ, ನೀವು ಅಬ್ಸರ್ವ್ ಮಾಡಿಲ್ಲ, ವ್ಯಾಪಿಂಗ್ ಅಂತ.
ನಿಜ.
ಏನಂತ ಈ ಸಿಗಾರು, ಸರಿನಾ?
ಹ್ಮ್ ಹ್ಮ್
ಈಗ ಇಡೀ ವರ್ಲ್ಡ್ ವೈಡಲ್ಲಿ ಟ್ರೆಂಡಲ್ಲಿದೆ.
ಹ್ಮ್ ಹ್ಮ್
ಅದೇನಂತಂದರೆ ನೀವು ಸಿಗರೇಟ್ ಥರನೇ ಈ ಸಿಗರೇಟು, ಅದರಲ್ಲಿ ಯಾವುದೇ ರೀತಿ ವಾಸನೆ ಬರಲ್ಲ. ನಿಮ್ಗೆ ಯಾವ ಫ್ಲೇವರ್ ಬೇಕೋ, ನೀವೇನು ಬಬಲ್ ಗಮ್ ಅದು ಇದು ತಿಂದು ಮೌತ್ ಫ್ರೆಶ್ನರ್ ಆಗಿರುತ್ತಲ್ಲ, ಎಲ್ಲನೂ ಅದರಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಬಟ್ ಅದರಲ್ಲಿ ಕಿಕ್ ಇರುತ್ತೆ. ಸೊ ಯಾವಾಗ ಸಿಗರೇಟ್ ಸ್ಟಾರ್ಟ್ ಆಯಿತು, ಸಿಗರೇಟ್ ಸ್ಟಾರ್ಟ್ ಆಗಿದ್ದು 1600ರಲ್ಲಿ. ಸೊ ಜನಕ್ಕೆ ಇದು ಡೇಂಜರಸ್ ಅಂತ ಗೊತ್ತಾಗಿದೆ, 200 ವರ್ಷ ಕಳೆದೋಯ್ತು. ಅವಾಗ ಫಸ್ಟ್ ಕೇಸ್ ಬರುತ್ತೆ ಏನಂತಂದ್ರೆ ಲಿಪ್ ಕ್ಯಾನ್ಸರ್ ಅಂತ. ಅವಾಗ ಗೊತ್ತಾಗುತ್ತೆ ಲಿಪ್ ಕ್ಯಾನ್ಸರ್ ಆಗೋಕ್ಕೆ ಕಾರಣ ಅಂದರೆ ತಂಬಾಕು ಅಂತ. ಸೊ ಇದು ಲಿಪ್ ಕ್ಯಾನ್ಸರ್ ಸಿಗರೇಟೇ ಕಾರಣ ಅಂತ ಗೊತ್ತಾದ್ರೂ ಸಿಗರೇಟ್ ಕಂಪ್ನಿಗಳು ಏನು ಮಾಡ್ತಾರೆ ಅಂತಂದರೆ, ಕೆಲವು ಸೈಂಟಿಸ್ಟ್ಗಳಿಗೆ, ಕೆಲವು ಕಂಪ್ನಿಗಳಿಗೆ ಸರ್ವೆ ಮಾಡಿಸಿ ಸಿಗರೇಟಿಂದ ಆರೋಗ್ಯಕ್ಕೆ ಒಳ್ಳೆಯದೇ ಅಂತಲೇ ರಿಪೋರ್ಟ್ ಕೊಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ದುಡ್ಡು ಕೊಟ್ಟು, ಸೊ ಹಂಗೋ ಹಿಂಗೋ ಸಿಗರೇಟು 1950-60ಕ್ಕೆ ಬಂದಾಗ ಅವಾಗ ಎಲ್ಲರಿಗೂ ಗೊತ್ತಾಗುತ್ತೆ ಸಿಗರೇಟು ಮೋಸ್ಟ್ ಡೇಂಜರಸ್ ಅಂತ. ಅವಾಗಿಂದ ಏನು ಮಾಡಿದ್ರು, ಸಿಗರೇಟ್ನ ಆ್ಯಡ್ ಕೊಡೋಂಗಿಲ್ಲ, ಸಿಗರೇಟ್ನ ನೀವು ಕಲರ್ಫುಲ್ಲಾಗಿ ಪ್ಯಾಕೆಟ್ ಮಾಡೋಂಗಿಲ್ಲ, ಅದ್ರ ಮೇಲೆ ಡಿಸೈನ್ ಹಾಕಲೇಬೇಕು. ಸೊ ಅದರಲ್ಲಿ ಏನೂ ಮಾಡೋಕ್ಕೆ ಬರಲ್ಲ. ನೀವು ಆ ರೀತಿ ಮಾಡಿದ್ಮೇಲೆ ಒಬ್ಬ ಯೋಚನೆ ಮಾಡ್ತಾನೆ, ಯಾಕೆ ನಾನು ಸಿಗರೇಟ್ ಇಷ್ಟೊಂದು ಅಡಿಕ್ಟ್ ಆಗಿದೆ, ಅದಕ್ಕೆ ಪರ್ಯಾಯವಾಗಿ ಒಂದು ಏನಾರು ಮಾಡೋಣ, ಜನ ಬಿಡಬೇಕು, ಸಿಗರೇಟು ಡೇಂಜರಸ್ ಅಂತ. 2003ರಲ್ಲಿ ಅವನ್ ಲಿಕ್ಕೋ ಏನೋ ಅವನ ಹೆಸರು, ಅವನೊಂದು ವ್ಯಾಪಿಂಗ್ ಸ್ಟಾರ್ಟ್ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದು ಅವ್ನು ಮಾಡಿದೇನಂತಂದ್ರೆ, ಅವ್ನು ಮಾಡಿದ್ದು ಒಳ್ಳೆ ಉದ್ದೇಶಕ್ಕೆ, ಅದೇನಾದ್ರೆ ಒಂಥರ ಅದು ಇಂಜೂರಿಯಸ್ ಟು ಹೆಲ್ತ್ ಅಲ್ಲ, ಸೊ ಇದ್ರ ಬದಲಿಗೆ ಇದು ತೊಗೊಂಡು ಹೊಗೆ ಬಿಡಿ ಅಂತ.
ಹ್ಮ್ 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 ಹ್ಮ್
ಬಟ್ ಹೋಗ್ತಾ ಹೋಗ್ತಾ ಕೆಲವು ಕಂಪ್ನಿಗಳು ಏನಂತಂದರೆ ನೋಡಿ, ಬಿಸ್ನೆಸ್ ಮೈಂಡ್ ಯಾವಾಗ ನಿಮಗೆ ಬರುತ್ತೋ, ಸೊ ಸಿಗರೇಟು ಎಷ್ಟೊಂದು ಇದರಲ್ಲಿ ಟ್ಯಾಕ್ಸ್ ಜಾಸ್ತಿ, ಅಡ್ವರ್ಟೈಸ್ ಕೊಡೋಂಗಿಲ್ಲ, ಇವೆಲ್ಲ ಇದ್ದಾವೆ. ಸೊ ಇದನ್ನ ಸ್ಟ್ಯಾಂಡರ್ಡ್ ಆಗಿ ಇದಕ್ಕೆ ಫ್ಲೇವರ್ ಹಾಕೋಣ, ಹೊಸ ಯಾವ ಫ್ಲೇವರ್ ಬೇಕು, ಅವ್ರಿಗೆ ಯಾವ್ದು ಇಷ್ಟ ಬೇಕು ಆ ಥರ ಪರ್ಫ್ಯೂಮ್ಡ್ ಆಗಿರುತ್ತೆ.
ಅದ್ರ ಜೊತೆ ಕಿಕ್ ಕೊಡ್ಬೇಕಲ್ಲ. ಈಗ ನೀವು ಯಾಕೆ ಖರೀದಿ ಮಾಡ್ತೀರಿ ಏನು ಕೊಡಲಿಲ್ಲ ಅಂದರೆ?
ಹ್ಮ್ ಹ್ಮ್.
ಸೊ ಕಿಕ್ ಕೊಡ್ಬೇಕು ನಿಮಗೆ.
ಆಮೇಲೆ ಈ ಸೊಲ್ಯೂಷನ್ ಇದೆ ಸರ್ ಇವಾಗ.
ಸೊಲ್ಯೂಷನ್ ಹೋಯ್ತು ಬಿಡಿ, ಅದೆಲ್ಲ ಮುಗೀತಾ. ಹಿಂಗೆ ಹಾಕೊಂಡು ಹಿಂಗೆ ಮೂಸೋದು ವೈಟ್,
ಅದಲ್ಲ ಅದಲ್ಲ ಸರ್, ಇವಾಗ ಸೊಲ್ಯೂಷನ್ ಅಂತ ಒಂದು ಇದು ಸಿಗುತ್ತೆ, ಬಾಟ್ಲು ಸಿಗುತ್ತೆ.
ಅದೇ ಗೊತ್ತು
ಆ ಬಾಟ್ಲನ್ನ ಇದನ್ನು ಇದಕ್ಕೆ ಹಾಕೊಂಡ್ಬಿಡ್ತಾರೆ, ಏನು ಇದಕ್ಕೆ ನಾವು ಒರೆಸ್ತಿರಲ್ಲ ವೇಸ್ಟು, ಆ ವೇಸ್ಟ್ಗೆ ಹಾಕ್ಕೊಂಡು ಇದೆಳೆಯೋದು.
ಗೊತ್ತು, ಹಾಕೊಂಡು ಮೂಸ್ತಾರೆ. ಇದು ನೀವು ಹೇಳ್ತಾ ಇರೋದು 90s ಇದು.
ಆದರೆ ಅದು ಏನಾಗುತ್ತೆ ಅಂದರೆ ನಿಮಗೆ,
ಈಗ 90s ಹೊಂಟೋಯ್ತಿದು ಅದೆಲ್ಲ ಸ್ಲಮ್ ಹತ್ರ ಆ
ಹೌದೌದು, ಇವಾಗಲೂ ಕಂಟಿನ್ಯೂ ಇದೆ ಸರ್
ಅಲ್ಲ, ಅವ್ರು
ಶ್ರೀರಾಮ್ಪುರದ ರೈಲ್ವೆ
ಅದು.
ಫಾಲೋ ಮಾಡೋ
ಅಲ್ಲ
ಅಲ್ಲ, ಇವಾಗ ಕಂಟಿನ್ಯೂ ಇದೆ ಸರ್.
ಇನ್ನೊಂದೇನಂದ್ರೆ ಅವ್ರು ಫಾಲೋ ಮಾಡುವಂತ ಐಕಾನ್ಗಳೇ ಅದನ್ನ ಮಾಡ್ತಾ ಇದಾರಲ್ಲ.
ಯಾಕಿದೆ ಅಂದರೆ ಯಾರು ಗಾಂಜಾ ಮತ್ತು ಇವನ್ನೆಲ್ಲ ತೊಗೊಳಕ್ಕಾಗಲ್ವೋ, ದುಡ್ಡು ಕೊಡೋಕ್ಕಾಗಲ್ವೋ, ಅವರು ಇದನ್ನು ಯೂಸ್
ಅಫೋರ್ಡ್ ಮಾಡಕ್ ಆಗದೆ ಇರೋರು ಸ್ಲಮ್ ಅಂತ ಹೇಳಿದ್ರಲ್ಲ ಅವರು.
ಅದೇ ಆ್ಯಕ್ಚುಲಿ
ಮಾಡ್ತಾವ್ರೆ.
ಅಲ್ಲ, ದೊಡ್ಡ ದೊಡ್ಡ ಆಕ್ಟರ್ಗಳೇ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ.
ಅವಾಗ ಒಂದು 25 ಇಯರ್ಸ್ ಹಿಂದೆ ಅದು ವೈಟ್ನರ್ ಥರ ಯೂಸ್ ಮಾಡ್ತಿದ್ವಿ, ಅದನ್ನು
ಹೌದು
ಹ್ಮ್
ಮೂಸೋರು ಸೊಲ್ಯೂಷನ್ನ.
ಹೌದು ಹೌದು,
ಈಗ ವ್ಯಾಪಿಂಗ್ ಅಂತ ಬಂದಿದೆ, ತುಂಬ ಸ್ಟ್ಯಾಂಡರ್ಡ್, ಅದು ಸ್ಟೇಟಸ್ ಇದು. ಎಷ್ಟೊಂದು ಜನ ಇಂಡಿಯಾದಲ್ಲಿ 2019ಕ್ಕೆ ಅದನ್ನ ಬ್ಯಾನ್ ಮಾಡಿದ್ರು ಎಷ್ಟೊಂದು ಜನ ನೀವು ಸೆಲೆಬ್ರಿಟಿಗಳು ಪೇಜಲ್ಲಿ ಹೋಗಿ ಇವತ್ತು ಸಹ ಅವರು ವ್ಯಾಪಿಂಗ್ ಮಾಡ್ತಾ ಇದ್ದಾರೆ, ಆ ಫೋಟೋಸ್ ಇದೆ. ಸೊ ಎಲ್ಲಿ ಮನೆ ಹುಡುಗರು ಹಾದಿ ತಪ್ತಾರೆ ಯುವಕರು. ನೀವು ನೋಡುವಂಥ ಸಿನಿಮಾ ಫಸ್ಟ್ ಹೀರೋ ಏನು ಶೋ ಕೊಡ್ತಾನೆ, ಒಂದು ದೊಡ್ಡ ಸಿಗಾರ್
ಹ್ಮ್
ಸಿಗರೇಟ್.
ಇಟ್ಕೊಂಡ್ಬರ್ತಾನೆ.
ಸಿಗರೇಟ್ ಇಟ್ಕೊತಾರೆ.
ಯಾವುದೇ ಆಗಿರಲಿ, ನಾನು ನೀವು ಯಾವ ಸಿನಿಮಾ ಬೇಕಾದ್ರೂ ನೋಡ್ಕೊಳ್ಳಿ, ಸರಿನಾ?
ಹೌದೌದು, ಖಂಡಿತ ಸರ್, ಖಂಡಿತ ಖಂಡಿತ. ಈ ಸಿಗರೇಟ್ ಇಲ್ಲದೆ ಸಿನಿಮಾನೇ ಇಲ್ಲ ಸರ್ ಇವಾಗ.
ರಜನಿಕಾಂತ್ ಅವ್ರ ಸಿನಿಮಾ ಇಂದನೂ ಶುರುವಾಗಿರೋದು ಅದು.
ರಜನಿಕಾಂತ್ ಅವ್ರು ಸಿಗರೇಟ್ ಹಿಂಗೆ ಎಸೆಯೋರು, ಸರಿನಾ?
ಹೌದು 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 ಹೌದು
ಅವಾಗ ಅದು ಯಾವ ರಿಸ್ಟ್ರಿಕ್ಷನ್, ಈಗ ಎಲ್ಲ ರಿಸ್ಟ್ರಿಕ್ಷನ್ ಇದೆ, ನೀವು ಹಾಕೋಬಾರ್ದು ಅಂತ ಇಟ್ಕೊಂಡು KGF ತಗೊಳ್ಳಿ, ಅದರಲ್ಲೂ ಫಸ್ಟ್ ಶಾರ್ಟ್ ಹೆಂಗೆ ತೋರಿಸ್ತಾರೆ.
ಹೌದು
ಅನಿಮಲ್ ಅಂತ ಮೊನ್ನೆ ಒಂದು ಮೂವಿ ಬಂತು,
ಹೌದು.
ಹೌದು
ಅದರಲ್ಲೂ ಅದೇ. ಜವಾನ್ ಅಂತ ಒಂದು ಮೂವಿ ಬಂತು, ಅದರಲ್ಲೂ ಶಾರುಖ್ ಖಾನ್ ಸಿಗರೇಟ್ ಇಟ್ಕೊಂಡೇ ಸಿಗಾರ್ ಇಟ್ಕೊಂಡೇ ಒಂದು ಫೈಟ್ ಮಾಡ್ತಾರೆ. ಸೊ ನೀವು ಯೂತ್ ಐಕಾನ್ಸ್, ಸರಿನಾ? ನೀವುಗಳೇ ಹಿಂಗೆ ಮಾಡಿದಾಗ ಜನ ಏನಂತಾರೆ,
ಕರೆಕ್ಟ್.
ಹೌದು,
ಹ್ಮ್.
ಒಂದು ನಾನು ಸ್ಟೈಲ್ಗಾದ್ರೂ ಒಂದು ಸಿಗರೇಟ್ ಬಿಡ್ತೇನೆ. ಆಮೇಲೆ ಇನ್ನೊಂದು ಹೊಸದಿದೆ, ಈಗ ರೀಲು ಇವೆಲ್ಲ ಮಾಡ್ತಿರ್ತಾರಲ್ಲ, ಸಿಗರೇಟ್ನ ರೌಂಡ್ ರೌಂಡ್ ಆಗಿ ಬಿಡೋದು, ಹೊಗೆನ ಇವು
ಹೌದು, ಹ್ಞೂ, ಹೌದು ಹೌದು ಹೌದು,
ಅಡ್ವರ್ಟೈಸ್ಮೆಂಟ್ ಅನ್ನು
ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಈಗ ಇನ್ನು
ಕೊಡೋದು.
ಅದೇ
ಸರ್
ಖಂಡಿತ ಸರ್.
ಸಾಧನೆ ಅನ್ಕೊಂಡಿದ್ದಾರೆ.
ಸರ್ ಸರ್ ನೀವು ಹೇಳಿರೋ ಪ್ರಕಾರನೇ ಸ್ವಂತ ನನ್ನ ಕಸಿನ್ನು ಇವರು ಇದಾರಲ್ಲ, ಯಾರ ಹೆಸರು, ರಜನಿಕಾಂತ್ ಇದಾರಲ್ಲ, ರಜನಿಕಾಂತ್ ಮೂವಿ ನೋಡಿ ಸಿಗರೇಟ್ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡ್ದೆ ನೈನ್ತ್ ಸ್ಟ್ಯಾಂಡರ್ಡ್ಗೆ. ಸಿಗರೇಟ್ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡ್ದು ಆ ಕೇರ್ಪುರ ಮತ್ತು ಸರೌಂಡಿಂಗಲ್ಲಿ ಓಡಾಡ್ಕೊಂಡು ಅವನೇನು ಮಾಡ್ದ, ಗಾಂಜಾ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡ್ದ. ಗಾಂಜಾ ಹೊಡೆದು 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 ಪೇರೆಂಟ್ಸ್ ಗೊತ್ತಾಗ್ತಾ ಇದ್ದಿಲ್ಲ. ಒಂದಿನ ಏನೋ ಜಗಳ ಆಯ್ತು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಸಂಬಂಧಿಕರ ಮನೇಲಿ ಇಕ್ತಾನೆ, ಅಲ್ಲಿ ಗಾಂಜಾ ಸಿಕ್ಕಿರಲ್ಲ. ಆಗ ಗೊತ್ತಾಗಿ ಎತ್ಕೊಂಡೋಗಿ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ರೆ ಫುಲ್ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ.
ಹ್ಮ್ ಹ್ಮ್.
ಈಗ ಹೆಂಗಾಗ್ಬಿಟ್ಟಿದ್ದಾನೆ ಅಂದರೆ, you have to take regularly tablets, otherwise ಅವನಿಗೆ ಗಾಂಜಾ ಎಲ್ಲಿದೆ ಅಂತ ಅಲ್ಲಿ ಹುಡ್ಕೊಂಡು
ನಾನು ಹೇಳ್ತೀನಲ್ಲ,
ಸುಮಾರು
ಹೋಗ್ತಿದ್ದಾನೆ, ಅಷ್ಟು ಅಡಿಕ್ಟ್ ಆಗಿದ್ದಾನೆ.
ನೀವು
ಪ್ರಕರಣಗಳಿದೆ ಮೇಡಮ್, ಇದು ಸರ್ಕಾರ
ನಾನು
ಇಂಥ ಮೂವಿ
ಸುಮಾರು ಪ್ರಕರಣಗಳಿದೆ
ಕಣ್ಣಾರೆ ನಾನು ನೋಡಿದ್ದೀನಿ.
ನೀವು
ಅದರೊಳಗಡೆ.
ಪ್ರಕರಣಗಳಿದೆ.
ಸೊ ಈ ತರದವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಯುವ
ಇಂಥ ಮೂವಿ, ಹೌದು, ಇವ್ರ
ಹೌದು,
ಜನತೆ ಹಾಳು ಮಾಡ್ಕೊಳ್ತಿದ್ದಾರೆ ಅಂತ.
ಇನ್ಸ್ಪಿರೇಷನ್ ಹೌದು. ಅವ್ರು ನೋಡಿ ಕೋಟ್ಯಾಂತರ ಜನ ಫಾಲೋವರ್ಸ್ ಇರ್ತಾರೆ, ಅದನ್ನ ಇದು ಮಾಡ್ತಾರೆ, ಅದನ್ನೇ ಫಾಲೋ ಮಾಡ್ತಾರೆ.
ಎಕ್ಸಾಕ್ಟ್ಲಿ. ಹ್ಮ್
ಡಾಕ್ಟರ್ ರಾಜ್ಕುಮಾರ್ ಬಂಗಾರದ ಮನುಷ್ಯ ಸಿನಿಮಾ ಮಾಡಿದಾಗ ಎಷ್ಟೋ ಜನ ಗೌರ್ಮೆಂಟ್ ಜಾಬ್ ಬಿಟ್ಟು ಕೃಷಿಗೆ ಬಂದರು,
ಹ್ಮ್.
ಕೃಷಿಗೆ ಬಂದರು, ಹೌದು,
ಹೌದು.
ಸರಿ, ತುಂಬ ಜನ.
ಸತ್ಯ ಸರ್.
ಸೊ ನೀವು ಯಾಕೆ ಅಂತ ಮೂವಿ ಮಾಡೋಕ್ಕಾಗಲ್ಲ?
ಆ ಹಾಡುನು ಅಷ್ಟೇ, ಇವತ್ತಿಗೂ ಕೇಳಿದ್ರೆ ಆಗದು ಎಂದು ಕೈಲಾಗಿ
ಎಷ್ಟು ಹೌದು,
ಹೌದು ಹೌದು ಇದೆ.
ಏನೋ ಕೈ ಕಟ್ಟಿ ಕುಳಿತಾರೆ.
ಇನ್ನೊಂದೇನಂದ್ರೆ ಮೇಡಮ್ ಆ್ಯಡ್ ಮಾಡಲಿಕ್ಕೆ ಇದೇ ಥರ.
ಆಗದೆಂದು ಕೈಕಟ್ಟಿ ಸಾಗದು ಕೆಲಸ ಮುಂದೆ ಅಂತ ಅದರಲ್ಲಿ ಎಷ್ಟೊಂದು ಮಾತು ಬರ್ತವೆ.
ಹೌದು ಹೌದು.
ಹೌದು
ದುಡಿಮೆಯ ನಂಬಿ ಬದುಕು, ಅದರಲ್ಲಿ ದೇವರ ಹುಡುಕು, ಬಾಳಾಗೋದು ಬದುಕು ಬೆಳಕು ಅಂತ.
ನಿಜ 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 ನಿಜ. ಹೌದು.
ಸೊ ಇಂಥ ವರ್ಡ್ಸ್ಗಳು, ಆ ಲಿರಿಕ್ಸ್ಗಳು ನಿಮ್ಗೆ ಯಾಕೆ ಇವೆಲ್ಲ ಅರ್ಥ ಆಗಲ್ಲ? ಅದು ಬಿಟ್ಟು ಮೊನ್ನೆನೂ ಒಂದು ಸಿನಿಮಾ ನೋಡಿದೆ ನಾನು, 12th fail ಅಂತ.
ಓಕೆ.
ಅಂತ.
ತುಂಬ ಅದ್ಭುತವಾದ ಮೂವಿ. ನಾನು ಬರ್ಕೊಂಡೆ ಫೇಸ್ಬುಕ್ಕಲ್ಲಿ, ಇಂಥವು ನೋಡಿ ಅಂತ. ನೀವು ಬರ್ಕೋತೀರಾ, ಅದರಲ್ಲಿ ಏನೂ ಇಲ್ಲ, ಲಾರ್ಜರ್ ದ್ಯಾನ್ ಲೈಫ್ ಸ್ಕ್ರೀನಲ್ಲಿ ತೋರಿಸ್ತಾರೆ.
ಹ್ಮ್.
ಹೌದು.
ಏನು ಮೆಸೇಜ್ ತೊಗೊಂಡು ಹೋಗ್ತಾ ಇದ್ದಾರೆ ನೀವು?
ನಿಜ ನಿಜ, ಎಕ್ಸಾಕ್ಟ್ಲಿ.
1,000 ಜನ ಸಾಯಿಸ್ತೀರಾ, ರಕ್ತ ಇವೆಲ್ಲ, ಇದರಿಂದ ಏನು ಸಿಗುತ್ತೆ ನಿಮಗೆ?
ಹೌದು ಹೌದು ಹೌದು,
ಹೌದು.
ನಿಮ್ಮ ನಿಮ್ಮ ಮನಸ್ಸಲ್ಲಿರೋ ವಿಕೃತಿ,
ಕ್ರೌರತೆ ಕ್ರೂರತೆ ಜಾಸ್ತಿ.
ಹೌದು ಸರ್.
ಕ್ರೂರತೆ ಜಾಸ್ತಿ ಆಗುತ್ತೆ. ಮೊನ್ನೆ ಒಂದು ರಿಪೋರ್ಟ್ ಬಂತು, ಕರ್ನಾಟಕದಲ್ಲಿ 29,000 ಜನ ಬಾಲ ಗರ್ಭಿಣಿಯರಿದ್ದಾರೆ ಅಂತ.
ಹೌದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.